Good morning, ಬೆಳಗಿನ ಶುಭೋದಯ ತಮಗೆಲ್ಲರಿಗೂ. ನನ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಏನಪ್ಪ ಇವತ್ತಂದ್ರೆ, ಇವತ್ತು ಕಾಂಕ್ರೀಟ್ ಅಂದ್ರೆ ಬೆಡ್ ಹಾಕಿ ಬರ್ತಾರೆ. ಅದಕ್ಕೆ ಇವಾಗ ಇನ್ನೂ ಇಷ್ಟು ಉಸುಗಿತ್ತು, ನಿನ್ನೆ ಹೇಳಿದ್ನಲ್ಲ ರೀ, ತೋರಿಸಿದ್ದಿಲ್ಲ, ನೈಟ್ ಭಾಳ ಆಗಿತ್ತು. ಸೊ ಇಷ್ಟು ಇಷ್ಟು ಅಲ್ಲೊಂದು ಚೂರು ಇಷ್ಟು ಸ್ವಲ್ಪ ಇಷ್ಟೈತೆ ಉಸು ಹಾಕೋದು, ಇಷ್ಟು ಹಾಕಿಬಿಟ್ರೆ ಮುಗಿತೈತಿ. ಇನ್ನೊಂದು ಸ್ವಲ್ಪ ಆ ಕಡೆ ಸೈಡ್ ಐತಿ, ಅದನ್ನ ಹಾಕಿದ್ಮೇಲೆ ಸ್ವಲ್ಪ ನೀರು ಬಿಟ್ಟರೆ ಬರೋಬ್ಬರಿ ಆಗುತ್ತೆ. ಆಮೇಲೆ ಕಾಂಕ್ರೀಟ್ ಅವ್ರ ಆಮ್ಯಾಗ ಅದು ಬೆಡ್, ಕಾಂಕ್ರೀಟ್ ಬೆಡ್ ಆಮೇಲೆ ಆರಾಮ್ ಹಾಕೋಬೋದು. ನೋಡಿರಿ, ಮೇನ್ ಇಂಪಾರ್ಟೆಂಟ್, ನೀವು ಕಾಲು ಹಿಂಗೆ ನೀರು ಹಿಂಗೆ ತಳಗೆ ಹೋಗೋದು ಸಾಕು, ಒಳಗೆ ಕಲ್ಲು ಸರಿದು ಆಗಬಾರ್ದು. ಈಗ ನಡ್ಕೊಂತ ಹೋಕ್ಕಿ ನೋಡ್ರಿ ಇಲ್ಲಿ, ಒಟ್ಟು ಕೆಳಗಿನ ಒಂದು ಕಲ್ಲು ಸರಿಬಾರ್ದು, ಗಟ್ಟಿರ್ಬೇಕು. ನೀವು ನಡ್ಕೊಂತ ಹೋಗ್ತಿಲ್ಲ ನೋಡ್ರಿ, ಒಂಚೂರು ಏನೋ ಕಲ್ಲು ಅಳಗಾಡಬಾರ್ದು. ಹಾಂ, ಒಂದು ಕಲ್ಲು ಅಳಗಾಡಬಾರ್ದು ನೋಡ್ರಿ. ಇಲ್ಲಿ ಉಸುರು ಕಮ್ಮಿ ಇದ್ರೂ ಕೆಲವೊಂದಿಷ್ಟು ಕಲ್ಲು ಅಳಗಾಡವಲ್ಲ. ಸೊ ಇನ್ನಷ್ಟು ಆದರೂ ಹಾಕ್ಬೇಕಲ್ಲಿ. ನೋಡ್ರಿ, ಎಲ್ಲ ಹಾಕೈತಲ್ಲ ನೋಡ್ರಿ, ಹೆಂಗೆ ನಡ್ಕೊಂತ ಹೋಗ್ತೀನಿ, ಒಟ್ಟ ಅಳ್ಳಾಡಲ್ಲ ಕಲ್ಲು. ಸೊ ಈ ಥರ ಗಟ್ಟಿ ಕುತ್ಕೋಬೇಕಂದಾಗ ಮುಂದೆ ಥರ ಗಟ್ಟಾಗತ್ತೆ. Plinth ಏನೈತೆ ನೋಡ್ರಿ, ಬರೋಬ್ಬರಿ ಆಗುತ್ತೆ, ಕೆಳಗೆ ಇಳಿಯಂಗಿಲ್ಲ. ಸೊ ನೀವು ಈ ಥರ ಚೆಕ್ ಮಾಡಿರಿ ಒಂದ್ಸಲ ಹಾಕಿದ ಮ್ಯಾಗ. ಈ ಥರ ಸೆಟ್ ಆಗ್ಬೇಕು ಅಂದಾಗ ಮಾತ್ರ ಬೆಡ್ ಹಾಕೊಳ್ಳೋಕೆ ಪರ್ಫೆಕ್ಟಾಗಿರುತ್ತೆ. ಇಲ್ಲಾಂದ್ರೆ ಏನಾಗ್ಬಿಡ್ತಪ್ಪ ಅಂದ್ರೆ, ಅವು ಕೆಳಗೆ ಕಲ್ಲು ಅಳಗಾಡಕ್ಕೆ ಕುಂತಪ್ಪ ಅಂದ್ರೆ Plinth ಲೆವೆಲ್ ತನಕ ಹೋದಾಗ ಕೆಲವೊಂದು ಸಲ ಕುಸಿಯುವಂತಹ ಒಂದು ಚಾನ್ಸಸ್ ಇರುತ್ತೆ, ಅಥವಾ ಕ್ರ್ಯಾಕ್ ಬರುವಂಥ ಚಾನ್ಸಸ್ ಇರುತ್ತೆ. ಇದು ಪ್ಲಿಂತಿಗೆ ಕ್ರ್ಯಾಕ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದಷ್ಟು ಇವ ಮೇನ್ ಸಣ್ಣ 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 ತಪ್ಪ ಮುಂದೆ ದೊಡ್ಡದಾಗಿ ಪರಿಣಾಮ ಬೀರುತ್ತೆ. ಸೊ ಈಗ ಟ್ಯಾಂಕಿಗಂತೂ ಮಣ್ಣೆ ಹಾಕಿತ್ತು, ಅದು ಹಾಕೋ ಮುನ್ನ ಜಾಸ್ತಿ ಹಾಕಿಬಿಟ್ಟಿದ್ರೆ. ಸೊ ಅದು ಸೆಟ್ ಆಗೈತೆ ಪೂರ. ಇಲ್ಲೊಂದು ಚೂರು ಸೆಟ್ ಆಗ್ಬೇಕು, ಅಲ್ಲೊಂದು ಚೂರು ಸೆಟ್ ಆಗ್ಬೇಕು. ಈ ಕಡೆ ಅಂತೂ ಆಗೈತಿ, ಅಲ್ಲೊಂದು ಸ್ವಲ್ಪ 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 ಐತಿ, ಪೂರಾ ಸೆಟ್ ಆಗೈತೆ ಅಲ್ಲಿ ತನಕ. ಇಲ್ಲೊಂದು ಚೂರು ಹಾಕೊಂಬಿಟ್ರೆ, ಹಾಕೊಂಬಂದ್ರೆ ಒಂದು 2 ಪುಟ್ಟಿ ಜಾಸ್ತಿ ಹಾಕು ಅಂತ ಹೇಳ್ತೀನಿ. ಸೊ ಅವಾಗ ಏನಾಗ್ಬಿಡುತ್ತೆ, ಮತ್ತೊಮ್ಮೆ ಹಾಕೋ ಇದು ಬರಲ್ಲ. ಸೊ ಅದಕ್ಕೆ ಸಂಬಂಧ ಅದೊಂದು ಸ್ವಲ್ಪ ಸೆಟ್ ಮಾಡ್ಕೊಂಬಿಟ್ಟ ತಕ್ಷಣ ಸ್ಟಾರ್ಟ್ ಮಾಡಿಬಿಡ್ತಾರೆ ಬೆಡ್ ಹಾಕಿ. ಬೆಡ್ ಹಾಕಿ ಒಂದಿನ ಬಿಡ್ಬೇಕು. ಇವತ್ತು ಬೆಡ್ ಹಾಕಿದ್ರೆ ಇವತ್ತೊಂದು ದಿನ ಪೂರ ನೀರು ಹೊಡಿತೀನಿ, ನಾಳೆ ಹೊಡಿತೀನಿ. ನಾಳೆ ಮಧ್ಯಾಹ್ನ ಮ್ಯಾಗ ಬರೋತ್ತಾರೆ ಅನ್ಸುತ್ತೆ, ಒಂದು 10, 11, 12 ಗಂಟೆ ಸುಮಾರು ಬಂದರೆ ಆಮೇಲೆ ಕಟ್ಟಡಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸ್ವಲ್ಪ ಗಟ್ಟಿಯಾಗಿರುತ್ತೆ, ಆಮೇಲೆ ಸ್ಟಾರ್ಟ್ ಮಾಡ್ಕೋಬೋದು. ಒಮ್ಮೆ ದಡಗ್ನೇನು ಅಷ್ಟು ಕಟ್ಟಂಗಿಲ್ಲ ಅವ್ರು, ಸ್ವಲ್ಪ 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 ಕಟ್ಟತ್ತಾರ. ಸೊ ಫಸ್ಟಿಗೆ ಸ್ವಲ್ಪ ಟ್ಯಾಂಕ್ ಕಟ್ಕೋರಿ ಅಂತ ಹೇಳ್ತಿ. ಸೊ ಟ್ಯಾಂಕ್ ಕಟ್ಕೊಂತ ಇದನ್ನೂ ಕಟ್ಕೋರಿ. ಸೊ ಆದಷ್ಟು ಟ್ಯಾಂಕ್ ಮುಗ್ಸೋ ಪ್ರಯತ್ನ ಮಾಡಿರಿ ಫಸ್ಟಿಗೆ, ಯಾಕಂದ್ರೆ ಪ್ರತಿಯೊಂದಕ್ಕೂ ನಾವು ಬೋರ್ನ ನಳ ನಂಬ್ಕೊಂಡಿದ್ರೆ ವಜ್ಜಾಗತ್ತೆ. ಯಾಕಂದ್ರೆ ಕರೆಂಟ್ ಹೋದಾಗ ಬೋರ್ ಆನ್ ಆಗಂಗಿಲ್ಲ, ನೀರು ಬರೋಂಗಿಲ್ಲ. ಸೊ ಆ ಥರ ಟ್ಯಾಂಕೆ ಏನ್ರ ಇತ್ತಪ್ಪ ಅಂದ್ರೆ ನಾವು ನೀರು ತುಂಬಿಸ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಅಥವಾ ಕರೆಂಟ್ ಇದ್ದಾಗ ಮತ್ತು ಬೋರ್ ಏನರ ನೀರು ಖಾಲಿ ಆತಪ್ಪ ಅಂದ್ರೆ ಬೋರ್ನ್ಯಾಗ ಮೋಸ್ಟ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಒಟ್ಟು ಎಲ್ಲ ರೀತಿಯಿಂದ ಒಂಥರ ಸೇಫರ್ ಸೈಡಿಂದ ಒಂದು ಟ್ಯಾಂಕೆ ಮಾಡ್ಕೊಳ್ಳೋದು ಬೆಸ್ಟ್. ಸೊ ಅದಕ್ಕೆ ಫಸ್ಟಿಗೆ ಸ್ವಲ್ಪ ಟ್ಯಾಂಕ್ ಮಾಡ್ಕೊಳ್ಳೋಂತ, ಅದಾದ್ಮ್ಯಾಗ ಮುಂದಿಂದು ನಿಮಗೆ ಹೇಳ್ತೀನಿ ಏನಾಗುತ್ತೆ ಇವತ್ತು ಅಪ್ಡೇಟ್ ಅನ್ನೋದು ನಿಮಗೆ ಹೇಳ್ತೀನಿ. ಸೊ ಫಸ್ಟಿಗೆ ಇವಾಗ ಪಟ್ ಪಟ್ ನೀರು ಹೊಡಿಬೇಕು. ಅದಾದ್ಮ್ಯಾಗ ಲೇಬರ್ಸ್ ಬರ್ತಾರೆ. ಲೇಬರ್ಸ್ ಬಂದಮೇಲೆ ನೋಡೋಣ ಇವತ್ತು ಏನು ಮಾಡ್ತಾರೆ. ಬರೀ ಉಸು ಹಾಕಿ ಎಷ್ಟು ಹೋಗ್ತಾರೇನೋ ಅಥವಾ ಬೆಡ್ ಹಾಕ್ತಾರೋ ಕೇಳ್ತೀನಿ, ಆಮೇಲೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. Welcome back. ಇದು ಇನ್ನೊಂದು ಸೈಟ್ ನಿಮಗೆ ಮೊನ್ನೆ ತೋರಿಸಿದ್ನಲ್ಲ, ಅದ ಇದು ಸೈಟ್. ನೋಡ್ಬೋದು ನೀವು. ಇವರು ಥರ ಎಲ್ಲ ತೆಗ್ಸೋಕೆ ಸ್ಟಾರ್ಟ್ ಮಾಡ್ರೆ ಆಲ್ರೆಡಿ ಸೈಡಿಗೆಲ್ಲ. ಇವ್ರದ್ದು ಕಾಲಮ್ ಟು ಕಾಲಮ್ ತೆಗ್ಸತ್ತಾರ. ನಾವು ಕಂಪೌಂಡಿಗೆ ಕಂಪೌಂಡ್ ತೆಗ್ಸತ್ತೀವಿ, ಈ ಕಡೆ ಸೈಡ್ ತೆಗ್ಸತ್ತೀವಿ, ಸೈಡಿಗೆ ತೆಗ್ಸತ್ತೀವಿ. ಸೊ ನೀವು ಈ ಥರನೂ ತೆಗಿಸ್ಬೋದು, ನಿಮ್ಗೆ ಹೇಳಿಲ್ಲ ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡೋದು, ಆ ಥರನೂ ಮಾಡ್ಬೋದು. ಆ ಥರ ಮಾಡಿದ್ರೆ ಸ್ವಲ್ಪ ರೊಕ್ಕ ಉಳಿತಾಯ ಆಗುತ್ತೆ. ಇಲ್ಲಾಂದ್ರೆ ಇಲ್ಲೂ ತೆಗಿಬೇಕು ಮತ್ತು ಹೊಳ್ಳಿ ಕಂಪೌಂಡಿಗೂ ತೆಗಿಬೇಕು. ಸೊ ಟು ಟು ಟೈಮ್ ಕೆಲಸ ಇರಲಿ. ಅಂದ್ರೆ ನೆಲ ಸ್ವಲ್ಪ ಗಟ್ಟಿತ್ತಪ್ಪ ಅಂದ್ರೆ ಆಲ್ಮೋಸ್ಟ್ ಅದನ್ನ ಪ್ರಿಪೇರ್ ಮಾಡ್ತಾರೆ, ಆಲ್ಮೋಸ್ಟ್ ಅದನ್ನು ಸಜೆಷನ್ ಮಾಡ್ತಾರೆ ತುಂಬ ಜನ. ನೋಡಿರಿ, ನೆಲ ಏನಾರು ಗಟ್ಟಿತ್ತಪ್ಪ ಅಂದ್ರೆ ನಾವು ಮನುಷ್ಯರು ಅದೇ ಥರ ಸಜೆಷನ್ ಮಾಡ್ತಾರೆ. ನೆಲ ಸ್ವಲ್ಪ ಪಳ್ಳಿತ್ತಪ್ಪ ಅಂದ್ರೆ ಇದನ್ನು ಸಜೆಷನ್ ಮಾಡ್ತಾರೆ ತುಂಬ ಜನ. ಸೊ ನಮ್ಮದು ನೆಲ ಗಟ್ಟಿ ಐತಿ, ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ. ಆದರೂ ಇವರು ಸೇಮ್ ಸೈಟ, ಬಟ್ ಇವ್ರು ಈ ಥರ ಮಾಡತ್ತಾರ. ನೀಟಾಗಿ ತೆಗ್ದಾರೆಲ್ಲ, ತೆಗೆದೇ ಬಿಟ್ರಪ್ಪ ಆಲ್ರೆಡಿ, ಪೂರಾ ತೆಗೆದೇ ಬಿಟ್ರೆ. ಮೋಸ್ಟ್ಲಿ ಇವತ್ತರ ನಾಳೆ ಇವ್ರು ಬಾರ್ಡರ್ಸ್ ಹಾಕ್ಬೋದು, ಹಾಕಿಸ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಇನ್ನೊಂದು ಚೂರು ಉಳ್ಕೊಂಡೈತೆ ನೋಡ್ರಿ, ಇದೊಂದು ಚೂರು, ಇದೊಂದು ಚೂರು ಉಳ್ಕೊಂಡೈತಿ, ಅದೊಂದು ಟ್ಯಾಂಕಿ ಒಂದು ಉಳ್ಕೊಂಡೈತಿ. ಟ್ಯಾಂಕಿಯಲ್ಲಿ ಮಾರ್ಕ್ ಮಾಡ್ರಿ ನೋಡ್ರಿ, ಟ್ಯಾಂಕಿ ಅದೊಂದು ಚೂರು ಉಳ್ಕೊಂಡೈತಿ. ಅದಾತಪ್ಪ ಅಂದ್ರೆ ಮೋಸ್ಟ್ಲಿ ಇವ್ರದ್ದು ಸ್ಟಾರ್ಟ್. ನಮ್ಗೆ ಲೇಟಾಗಿ ಸ್ಟಾರ್ಟ್ ಮಾಡ್ರೆ ಅದು ನಮ್ಗೆ ಜಲ್ದಿ ನಮಗೆ ಮುಗಿಸೋ ಹಂಗೆ ಕಾಣಿಸತ್ತೆ ಇವ್ರದ್ದು. ನೋಡಿರಿ, ಡೈಲಿ ಲೇಬರ್ಸ್ ಬಂದ್ರಪ್ಪ ಅಂದ್ರೆ ಬಡ ಬಡ ಆಗುತ್ತೆ.
ವಾರಕ್ಕೊಮ್ಮೆ ಎರಡು ಸಲ ಮೂರು ಸಲ ಬಂದು, ಅದು ಒಬ್ಬೊಬ್ಬರು ಬಂದರೆ ಇಬ್ಬರು ಬಂದರೆ ಒಂದು ವರ್ಷ ಆಗಿಲ್ಲ, 2 ವರ್ಷ ಆಗತ್ತೆ ಮನೆ ಕಟ್ಸೋದು. ಇಷ್ಟ ಏನು ಇಷ್ಟ ಪ್ರಾಬ್ಲಮ್ ಏನಿಲ್ಲ, ಏನು ಮಾಡೋಕ್ಕಾಗಿಲ್ಲ. ಇರಲಿ, ಬಂದಾಗ ಮಾಡಿಸ್ಕೊಳ್ಳೋ ಕೆಲಸ. ಇವ್ರಂತೂ ಇಷ್ಟ ಐತೆ ನೋಡ್ರಿ. ಒಂದೇ ದಿನದಾಗ, ಬರೀ ಒಂದೇ ದಿನದಾಗ ಇದನ್ನು ಪೂರಾ ಮುಗ್ಸ್ಯಾರ. ನಮ್ದು ಇಷ್ಟು ಮುಗ್ಸಾಕ ಬರೋಬ್ಬರಿ 2ರಿಂದ 2 ದಿನ ತೊಗೊಂಡಿದ್ರು, ಒಂದು ದಿನ ಟ್ಯಾಂಕಿ ತೊಗೊಂಡಿದ್ರು. ಇವ್ರದ್ದು ಒಂದೇ ದಿನದಾಗ ಮುಗಿಸ್ಬಿಟ್ರೆ ಒಂದು ಟ್ಯಾಂಕಿ. ಸೊ ಒಂದಿನ ಎಕ್ಸ್ಟ್ರಾ, ಒಂದಿನ 2 ದಿನ ಎಕ್ಸ್ಟ್ರಾ ತೊಗೊಂಡ್ರೆ ನಮಗೆ. ಇರಲಿ, ಒಬ್ಬೊಬ್ರು ಕೆಲಸಗಾರರ ಒಂದು ಕ್ಷಮತೆ ಮತ್ತು ಒಂದು ಗಟ್ಟಿತನ ಅಷ್ಟೇ, ಮತ್ತೇನಿರಲ್ಲ. ಅವ್ರು ಬಡ ಬಡ ನೋಡ್ರಿ ಹೆಂಗೆ ಠಕ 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 ಕಡ್ದು ಬಿಟ್ರೆ ಥರ ಸತ ಪಾಪ ಅವ್ರ ಕೈಲೇ ಕಡಿಸ್ಯಾರ. ನಾವು JCBಲಿ ಹಚ್ಚೀವಿ.
ಓಕೆ, ನೋಡ್ಬೋದು ನೀವು ಇಲ್ಲಿ ಬೆಡ್ ಹಾಕತ್ತಾರ ಈ ಸೈಡೆಲ್ಲ. ಈ ಕಡೆ ಎಲ್ಲ ಸೆಟ್ ಆಗತ್ತಲ್ಲ, ಸೊ ಅದ್ರ ಸಂಬಂಧ ಬೆಡ್ ಹಾಕತ್ತಾರ. ಈ ಕಡೆ ಎಲ್ಲ ಬೆಡ್ ಹಾಕೊಂಡಾದ್ಮ್ಯಾಗ ಆ ಕಡೆ ಸೈಡ್ ಹಾಕ್ತಾರಂತ. ಆ ಕಡೆ ಸೈಡ್ ಇನ್ನೂ ಉಸು ಹಾಕಿಲ್ಲ, ಅದು ಉಸು ಹಾಕಿದ್ಮ್ಯಾಗ ಹಾಕ್ತಾರಂತೇಳಿ ಅಂತ ಹೇಳ್ಯಾರ. ಸೊ ಫಸ್ಟ್ ಇಷ್ಟು ಸೈಡ್ ಎಲ್ಲಿ ಹಾಕಾರ ಹಾಕ್ತೀನಿ ಅಂತ ಹೇಳಿದ್ರೆ, ಸೊ ಹಾಕತ್ತಾರ.
Welcome back. ನೋಡ್ರಿ, ಆಲ್ರೆಡಿ ಸಾಯಂಕಾಲ ಹಾಕಿ ಬಂತ. ಇವಾಗ ಮಾಡತ್ತೀನಿ ವಿಡಿಯೋ. ಅಂದ್ರೆ ಮಧ್ಯಾಹ್ನ ಬಂದ್ರೆ ಲೇಬರ್ಸ್, ನಾ ಬರಂಗಿಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಮಧ್ಯಾಹ್ನ ಬಂದ್ರೆ 2 ಗಂಟೆ ಸುಮಾರು. ನಾ ಬೆಳಗ್ಗೆಯಿಂದ ಇಲ್ಲೇ ಕಾಯ್ಕೊಂಡು ಕುಂತಿದ್ದೆ, ನಾಷ್ಟನೂ ಮಾಡಿದ್ದಿಲ್ಲ. ಇನ್ನೇನು ಮನೆಗೆ ಹೋಗ್ಬೇಕು ಅವಾಗ ಬಂದ್ರೆ. ಸೊ ಅವಾಗಿಂದ ಒಂದು 3, 3:30 ತನಕ ಕುಂತೆ. ಮತ್ತು ಹೊಟ್ಟೆ ಭಾಳ ಸಾಕುಂತ ಊಟ ಮಾಡಿ ಜಸ್ಟ್ ಇವಾಗ ಬಂದೆ. ಸೊ 4:30 ಆಗೈತಿ ಇವಾಗ, 4:30 5 ಗಂಟೆ ಆತ. ಇಷ್ಟು ಇವಾಗ ಬಂದು ಏನು ಮಾಡ್ರೆ, ಇಷ್ಟು ಬೆಡ್ ಹಾಕೊಂಡ್ರೆ, ಸೊ ಕಾಂಕ್ರೀಟ್ ಹಾಕೊಂಡ್ರೆ, ಕಾಂಕ್ರೀಟ್ ಬೆಡ್ ಇಲ್ಲಿಂದ ಅಲ್ಲಿ ಅಲ್ಲಿ ಹಾಕತ್ತಾರ. ಇನ್ನೂ ಅಲ್ಲಿ ಅಷ್ಟು ಮುಗಿಸ್ತಾರೆ, ಎಲ್ಲಿ ಹಾಕಾರ ಇಷ್ಟು ಮುಗಿಸ್ತಾರೆ. ನಾಳೆ ಈ ಕಡೆಯಿಂದ ಆ ಕಡೆ ಒಂಚೂರು ಹಾಕೊಂತಾರೆ ಟ್ಯಾಂಕಿ, ಮತ್ತು ಈ ಕಡೆ ಈ ಸೈಡ್ ಹಾಕೊಂತಾರೆ, ಈ ಸೈಡ್ ಹಾಕೊಂತಾರೆ. ಆ ಕಡೆ ಇನ್ನೂ ಉಸು ಹಾಕಿಲ್ಲ, ಹಾಕೋಬೇಕು ನಾಳೆಗೆ. ನಾಳೆ ಕಟ್ಟಡ ಸ್ಟಾರ್ಟ್ ಮಾಡ್ತೀನಿ ಅಂದಿದ್ರೆ ಕಟ್ಟಕ್ಕೆ. ಇನ್ನೊಂದು ಸ್ವಲ್ಪ ಉಸು ಐತೆ ಅಲ್ಲಿ ಹಾಕೋಬೇಕು. ಸೊ ನಾಳೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತಂದಿದ್ರೆ, ಬಟ್ ನಾವು ಸ್ಟಾಕ್ ಇಟ್ಕೊಳ್ಳಿಲ್ಲ ಕಲ್ಲು. ಅವು ಚಿಪ್ಪಿ ಕಲ್ಲು ನೋಡ್ರಿ ಅಲ್ಲಿ, ಬಾರ್ಡ್ರಸ್ ಕಟ್ಟು ಕಲ್ಲು ಯಾವು ಸ್ಟಾಕ್ ಇಟ್ಕೊಳ್ಳಿಲ್ಲ. ಅಂದ್ರೆ ಕಡೆಯವ್ರು ಏನೈತೆ ನೋಡ್ರಿ, ಅವ್ರ ಊರಾಗ ಜಾತ್ರೆ ಐತೆ ಅಂತೇಳಿ ಒಂದು ವಾರ ಸುಟಿ ಮಾಡಿದ್ರಂತ. ಸೊ ಅದಕ್ಕೆ ಅಲ್ಲಿ ನಮಗೆ ಸಿಗಲಿಲ್ಲ. ಸೊ ಅದಕ್ಕೆ ನಾಳೆ ಬೆಳಗ್ಗೆ ಎಷ್ಟೊತ್ತಿದ್ರು ಹಾಕ್ತೀನಿ ಅಂತಂದ್ರೆ, ನಾಳೆ ಪೂರಾ ಒಂದಿನ 4 ಟ್ರಿಪ್, 4 ಟ್ರಿಪ್ ಅವು ಬಾರ್ಡ್ರಸ್ ಇದು ಕಟ್ಟು ಕಲ್ಲು, ಅವು ಕೆಲವೊಂದಿಷ್ಟು ಚಿಪ್ಪಿ ಕಲ್ಲು ಅಂತಾರಪ್ಪ, ಗೊತ್ತಿಲ್ಲ ನಂಗೆ. ಸೊ ಒಂದಿಷ್ಟು ತರಿಸ್ಬೇಕು 4 4 ಟ್ರಿಪ್.
ನಾಳೆ ಇಷ್ಟು ಹಾಕೊಂಡ್ಬಿಟ್ರಪ್ಪ, ನಾಳೆ ನಾಡ್ದು ಒಣಗೊಂಬಿಡುತ್ತೆ, ನಾಡ್ದು ಕಟ್ತಾರೆ. ನಾಳೆ ಒಂದಿನ ಸೂಟಿ ಅವ್ರಿಗೆ, ಅಂದ್ರೆ ಕಟ್ಟಂಗಿಲ್ಲ. ಬಟ್ ಇಷ್ಟು ಕೆಲಸ ಅಂತೂ ಮಾಡಿ ಹೋಗ್ತಾರೆ. ನಾಳೆ ಮಧ್ಯಾಹ್ನ ಅಥವಾ ಮುಂಜಾನೆ ಬಂದು ಮಾಡೋಕಿನ ಅಂತ ಹೇಳ್ಯಾರ. ಸೊ ನೋಡೋಣಂತ. ಇವಾಗಂತೂ ನೀರು ಹೊಡಿಯೋಂಥದ್ದು ಏನಿಲ್ಲ ಈಗ, ಯಾಕಂದ್ರೆ ನೋಡ್ಬೋದು ಈ ಕಡೆ ಎಲ್ಲ ಸಿಮೆಂಟ್ ಇವಾಗ ಹಾಕ್ಯಾರಲ್ಲ. ಸೊ ಮತ್ತು ನೀರು ಬಿದ್ದು ಹಾಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಬೇಡ ಇದು ಮಾಡೋದು, ನೀರು ಹಾಕೋದು ಬೇಡ. ಬೆಳಗ್ಗಿನ ಹಾಕೀನಿ ನಾನು, ಮಧ್ಯಾಹ್ನ ಸ್ವಲ್ಪ ಹಾಕ್ದಂಗಿದ್ದೆ ಅಷ್ಟೆ, ಭಾಳ ಹಾಕಲಿಲ್ಲ, ಸ್ವಲ್ಪ ಹಾಕೀನಿ. ನಾಳೆಗೆ ಬೆಳಗ್ಗೆ ಹಾಕಿಬಿಟ್ರೆ ನಡೀತೈತಿ. ಈಗೇನು ಒಂದು ಹೆಚ್ಚು ಕಮ್ಮಿ ಒಂದು 15 ದಿನದ ಮ್ಯಾಗ ಆತು ಕ್ಯೂರಿಂಗ್ ಮಾಡತ್ತೆ. ಒಂದು ಹೊತ್ತು ಬಿಟ್ರೆ ನಡೀತೈತಿ, ಒಂದು ಹೊತ್ತು ಎರಡು ಹೊತ್ತು ಬಿಟ್ರೆ ನಡೀತೈತಿ. ಸೊ ನಾಳೆ ಬೆಳಗ್ಗೆ ಹಾಕೇ ಬಿಡ್ತೀವಲ್ಲ, ನಡೀತೈತಿ, ಏನಾಗಲ್ಲ. ಮತ್ತು ಇನ್ನೊಂದು ಮಧ್ಯಾಹ್ನ ಮ್ಯಾಗ ಅಲ್ಲಿ ಏನಪ್ಪ ಕಲ್ಲು ಬಂದು ನೋಡ್ರಿ ಅಲ್ಲಿ, ಕೆಂಪು ಕಲ್ಲು. ಅದಕ್ಕೇನಂತಾರ, ಯಾವ ಕಲ್ಲು ಅಂತಾರಪ್ಪ ಅದಕ್ಕೆ? ತಡ್ರಿ ನಿಮ್ಗೆ ಏನು ತೋರಿಸ್ತೀನಿ, ಕಲ್ಲು ಸೈಜ್ ತೋರಿಸ್ತೀನಿ ನಿಮಗೆ ಹೋಗಿ. ಇಲ್ಲಿ ಐತೆ ನೋಡ್ರಿ ಇದ ಕಲ್ಲು. ಇದನ್ನ ಮಂಗಳೂರು ಕಲ್ಲು ಅಂತಾರೆ, ಕೆಂಪು ಕಲ್ಲು ಅಂತಾರೆ. ಆಲ್ಮೋಸ್ಟ್ ಇವಾಗ ಇದ ಕಲ್ಲು ಯೂಸ್ ಮಾಡತ್ತಾರ ಮನೆಗೆ, ಮನೆ ಕಟ್ಟಕ್ಕೆ. ಇದೊಂಥರ ಕಲ್ಲಿದೆ. ಇದು ಮಂಗಳೂರು ಸೈಡ್ ಜಾಸ್ತಿ ಯೂಸ್ ಮಾಡ್ತಾರೆ ಕಲ್ಲು. ಒಂದು ಕಲ್ಲು 25 ಕೆಜಿ ಐತಿ. ಸೊ ಇದು ಸಂಪೂರ್ಣ ಮಾಹಿತಿ ನಿಮ್ಗೆ ನಾಳೆ ತೋರಿಸ್ತೀನಿ, ನಾಳೆ ನಿಮ್ಗೆ ಹೇಳ್ತೀನಿ. ನೋಡಿರಿ, ಆಲ್ಮೋಸ್ಟ್ ಆಲ್ ಏನೈತೆ ನೋಡಿರಿ, ಮಂಗಳೂರು ಸೈಡ ತರಿಸ್ತಾರೆ. ಬಟ್ ಇದನ್ನ ಎಲ್ಲಿ ತರ್ಸ್ಯಾರ ಅನ್ನೋದು ನಿಮ್ಗೆ ಹೇಳ್ತೀನಿ. ಇದಕ್ಕೆ ಮಂಗಳೂರು ಕಲ್ಲು ಅಂತಾರೆ, ಕೆಂಪು ಕಲ್ಲು ಅಂತಾರೆ. ನೋಡ್ಬೋದು ನೀವು, ಈ ಥರ ಇರುತ್ತೆ. ಮೊದಲು ಏನಾಗ್ತಿದ್ರು, ಬ್ರಿಕ್ಸಲ್ಲೇ ಕಟ್ತಾಯಿದ್ರು. ಬಟ್ ಇವಾಗ ಇದನ್ನು ಕಲ್ಲಿಲೇ ಈ ಥರ ಒಂದು ಕಲ್ಲು ಬಂದೈತಿ. ಇವಾಗ ಇದು ಟ್ರೆಂಡ್ ಆಗೈತಿ. ಸೊ ಸಿಕ್ಕಾಪಟ್ಟೆ ಜನ ಇದೇ ಕಲ್ಲು ಯೂಸ್ ಮಾಡ್ತಾರೆ. ಅಂದ್ರೆ ಬಡ ಬಡನ ಆಗುತ್ತೆ ಮನೆ ಕಟ್ಟಬೇಕಂದ್ರೆ. ಒಂದೊಂದು ಕಲ್ಲು ನೋಡ್ರಿ ಎಷ್ಟು ಸೈಜ್ ಅದಾವೆ ಅಂತ ನಿಮ್ಗೆ ತೋರಿಸ್ತದೆ ನೋಡ್ರಿ. ಒಂದೊಂದು ಕಲ್ಲು ಎಷ್ಟು ಸೈಜ್ ಅದಾವ ನೋಡ್ರಿ. ಒಂದು ಗೇಣ ಮ್ಯಾಗ ಒಂಚೂರು ಇಷ್ಟು ಉಳ್ಕೊಂತೈತಿ. ಸೊ ಇಷ್ಟು ದೊಡ್ಡದೈತಿ ಒಂದು ಕಲ್ಲು, ಇಷ್ಟು ದಪ್ಪ ಐತಿ, ಒಂದು ಇಷ್ಟು ದಪ್ಪ ಐತಿ. ಸೊ ಬಡ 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 ಆಗ್ಬಿಡುತ್ತೆ ಮನೆ, ಏನು ತೊಂದರೆ ಆಗೋಲ್ಲ. ಇದರದ್ದು ಸಂಪೂರ್ಣ ಮಾಹಿತಿ ನಾಳೆ ನಿಮ್ಗೆ ಹೇಳ್ತೀನಿ. ಏನು ಬೆನಿಫಿಟ್ ಇದನ್ನೆಲ್ಲ ಕಟ್ಸಿದ್ರೆ ಅಥವಾ ಕಟ್ಟಿಗೆ ಇದು ಅಲ್ಲಿ ಇಟ್ಟಂಗೆ ಐತೆ ನೋಡ್ರಿ, ಇಟ್ಟಂಗಿಲ್ಲೇ ಕಟ್ಸಿದ್ರೆ ಅದೇನು ಬೆನಿಫಿಟ್, ಇದೇನು ಬೆನಿಫಿಟ್ ಅದನ್ನೆಲ್ಲ ಹೇಳ್ತೀನಿ. ಇದು ರೇಟ್ ಎಷ್ಟು, ಒಂದು ಕಲ್ಲಿನ ರೇಟ್ ಎಷ್ಟಿದೆ, ಒಂದು ಕಲ್ಲಿನ ರೇಟ್ ಇದೆ. ಇಟ್ಟಂಗಿದು ಹಂಗೆ ಇರುತ್ತೆ ಸೇಮ. ಏನು ಅನ್ನೋದು ನಿಮ್ಗೆ ನಾಳೆ ಹೇಳ್ತೀನಿ. ಸೊ ಬರ್ರಿ ಇವಾಗ ನಮ್ಮ ಸೈಡಿಗೆ ಹೋಗೋಣಂತೆ. ಓಕೆ, ಇವತ್ತು ಮುಗಿಸಿ ಹೋದ್ರೆಲ್ಲ ಇಲ್ಲಿ ತನಕ ಹಾಕಿದ್ರೆ ನಾಳೆಗೆ ಅಷ್ಟು ಅಲ್ಲಿ ಒಂಚೂರು ಹಾಕೊಂತಾರಂತೆ, ಟ್ಯಾಂಕಿ ಒಂಚೂರು ಹಾಕೊಂತಾರಂತೆ. ಇದು ಮುಗಿದ್ಮ್ಯಾಗ ಒಂದಿನ ನೀರು ಹೊಡೆದಾದ್ಮ್ಯಾಗ ನಾಳೆ ನಾಡ್ದು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಷ್ಟೊತ್ತಲೆ ಈ ಥರದ ಕಲ್ಲು, ಕಟ್ಟು ಕಲ್ಲು ಇವೆಲ್ಲ ಸ್ಟಾಕ್ ಮಾಡ್ಕೋಬೇಕು ಒಂದು ನಾಲ್ಕು ನಾಲ್ಕು ಟ್ರಿಪ್.
ಸೊ ಇವತ್ತಿಗೆ ಇಷ್ಟ ಆಯ್ತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಮತ್ತು ನಿಮ್ಮ ಸೊ ಇವತ್ತಿಗೆ ಇಷ್ಟ ಆತು. ಮತ್ತು ನಾಳೆ ನೋಡೋಣ ಅಂತ ಏನಾಗತ್ತೆ ಅಂತೇಳಿ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ, ನಡೀತೈತಿ, ಏನಾಗಲ್ಲ. ಬಟ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಬಿಟ್ಟಕ್ಕೆ ನಿಮ್ಮನ್ನು ಮುಂದಿನ ನೋಡೋದಾಗ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.